ಇವಳೇನೋ ನನಗೆ ಬರ್ತ್ಡೇ ಸ್ಪೆಷಲ್ ಮಾಡ್ಕೊಡ್ತಾರಂತೆ, ಏನು ಮಾಡ್ತಾರೆ ಅಂತ ವೇಟ್ ಮಾಡ್ತಾರೆ. ಅದನ್ನ
ಏನು?
ಅಮ್ಮಂಗೆ ಐದು ಪೈಸೆ ಬೆಲೆನೇ ಕೊಡಲ್ಲ.
ಐದು ಪೈಸನಾ?
ಅದು ಹತ್ತು ಪೈಸನಾದ್ರೂ ಕೊಡು ಹೋಗ್ಲಿ.
ಅಂದ್ರೆ ಒಂದ್ ಪೈಸನ ಎಲ್ಲಿ ಕೊಟ್ಟಿದ್ದೀನಿ?
ಬಟ್ ಗಿಫ್ಟ್ ಏನೂ ಕೊಡ್ಲಕ್ಕಾಗಲ್ಲ, ಸಾರಿ.
ನನ್ನ ಮಗಳೇ ನನಗೆ ಗಿಫ್ಟ್ ಸಾಕಲ್ವಾ friend?
Birthday to you, happy birthday to you, happy birthday to you my dear mummy.
Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಯಾವ ವಾರ ಅಂತ ಹೇಳಿದ್ರೆ ಬುಧವಾರ. ಇವತ್ತು ಬುಧವಾರದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to once again. ಇವತ್ತು ಏನಪ್ಪ ವಿಶೇಷ ಅಂದರೆ, ಇವತ್ತು ಬಂದು ನನ್ನ ಬರ್ತ್ಡೇ. ಇವತ್ತು ನನ್ನ ಬರ್ತ್ಡೇ ದಿನ ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿರೋಂಥದ್ದು. ಒಂದು ಸ್ಪೆಷಲ್ ಡೇ ಅಂತ ಏನು ಹೇಳಿದ್ದೆ ಅಲ್ವಾ, ಇದೇ ಆ ಒಂದು ಸ್ಪೆಷಲ್ ಡೇ. ಇವತ್ತು ನನ್ನ ಬರ್ತ್ಡೇ ದಿನ, ನಾನು ಹುಟ್ಟಿದಂಥ ದಿನ. ನಮ್ಮಪ್ಪಾಜಿ ಹೇಳ್ತಾರೆ ಹತ್ತೊಂಬತ್ತು ತಾರೀಕು ಮಧ್ಯರಾತ್ರಿಲಿ ಹುಟ್ಟಿದ್ದು ಅಂತೇಳಿ. ಅದು ಬಂದು ಇಪ್ಪತ್ತಕ್ಕೆ ಬೀಳುತ್ತೆ ಅಂತಲೂ ಹೇಳಿದರು. ಅಂದರೆ ಇಪ್ಪತ್ತಕ್ಕೆ ಕನ್ವರ್ಟ್ ಆಗುತ್ತೆ, ಅದು ಹತ್ತೊಂಬತ್ತಕ್ಕೆ ಸೇರೋದಿಲ್ಲ ಅಂತೇಳಿ. ಗೊತ್ತಿಲ್ಲ ನನಗೆ. ರಾತ್ರಿ ಮಧ್ಯರಾತ್ರಿ ಹನ್ನೆರಡುವರೆಗೆ ಹುಟ್ಟಿದ ಮೇಲೆ ಅದು ರಾತ್ರಿ ಮಧ್ಯರಾತ್ರಿ ಹನ್ನೆರಡುವರೆಗೆ ಹುಟ್ಟಿದ್ರೆ ಅದು ಇಪ್ಪತ್ತನೇ ತಾರೀಕಿಗೆ ಬೀಳುತ್ತೆ. ಹಾಗಾಗಿ ನೀನು ಹುಟ್ಟಿದಂಥ ಡೇಟ್ ಬಂದು ಇಪ್ಪತ್ತು ಅಂತ ಹೇಳಿದರು. ಹಾಗಾಗಿ ಇದು ನಾನು ಬಿಲೇಟೆಡಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು ಒಂದು ವ್ಲಾಗ್ ಆಗಿದೆ. ಹಾಗೆ ಸ್ಪೆಷಲ್ ಡೇ ಅಂದರೆ ನನ್ನ ಬರ್ತ್ಡೇ ದಿನ. ಸಮಥಿಂಗ್ ಏನಪ್ಪ ಚೇಂಜ್ ಅಂತ ಅಂದರೆ, ಈ ಒಂದು ಬ್ಲೌಸು ವೇರ್ ಮಾಡಬೇಕಾಗಿತ್ತು, ವೇರ್ ಮಾಡಿ ನಿಮ್ಮ ಜೊತೆ ಇಂಟ್ರಡಕ್ಷನ್ ಕೊಡಬೇಕಾಗಿತ್ತು. ಹಾಗೆ ಈ ಬ್ಲೌಸ್ ಸ್ಟಿಚಿಂಗ್ ನಡೀತಾ ಇತ್ತು. ಹಾಗಾಗಿ ಬರ್ತ್ಡೇ ವ್ಲಾಗ್ನ ನಾನು ಮಾಡೋದು ಬಿಲೇಟೆಡಾಗಿ ಮಾಡ್ತಾ ಇದ್ದೀನಿ. Okay friends, ಒಂದು second, welcome back to my YouTube channel. ಹೇಗಿದ್ದೀರಾ? ಹೇಗಿದೆ ನನ್ನ ಒಂದು ಔಟ್ಫಿಟ್, ಹಾಗೆ ನನ್ನ ಒಂದು ಈ ಡ್ರೆಸ್? ನಾನು ಹೇಳಿದೆ ಅಲ್ವಾ, ಸ್ಪೆಷಲ್ ಬ್ಲೌಸ್ ಹೊಲಿತಾ ಇದ್ದೀನಿ. ಸ್ಪೆಷಲ್ ಆಗಿದೆ, ಸ್ಪೆಷಲಾಗಿ ನಾನೇ ನನ್ನ ಕೈಯಾರ ಹೊಲಿತಾ ಇರೋಂಥದ್ದು ಅಂತೇಳಿ ಇದೆ ಒಂದು ಸ್ಪೆಷಲ್ ಸ್ಯಾರಿ, ಹಾಗೆ ಸ್ಪೆಷಲ್ ಆಗಿರೋಂಥ ಬ್ಲೌಸ್. ನಮ್ಮ ಕುಕ್ಕು ಈ ಒಂದು ಸ್ಯಾರಿ ಜೊತೆ ರೀಲ್ಸ್ ಮಾಡಲಿಕ್ಕೆ ಈ ಒಂದು ಸ್ಯಾರಿನ, ನಾನು ಈ ಸ್ಯಾರಿ ಉಟ್ಟಿದ್ದೀನಿ ಬರ್ತ್ಡೇ ದಿನ. ನಮ್ಮ ಕುಕ್ಕು ಈ ಸ್ಯಾರಿ ಉಟ್ಟಿರೋಂಥದ್ದು ನೋಡಿ,
ಕಾಣುತ್ತೀನಾ ಅವಿ?
ಕಾಣ್ತಾ ಇದೆಯಾ? ಈ ಸ್ಯಾರಿ ಉಟ್ಟಿದ್ದಾಳೆ ಕುಕ್ಕು. ಆ ಕುಕ್ಕು ಉಟ್ರ ಕುಕ್ಕು ವೇರ್ ಮಾಡಿರೋಂಥ ಬ್ಲೌಸು ಕೂಡ ನಾನು ಸ್ಟಿಚ್ ಮಾಡಿದ್ದಂಥದ್ದು. ಸುಮಾರು ಬಂದಿದೆ, ಪರವಾಗಿಲ್ಲ. ಬೇರೆಯವರಿಗೆ ದುಡ್ಡು ಕೊಟ್ಟು ಹೊಲ್ಸೋದಕ್ಕಿಂತ ಅದು ನಾವೇ ಸುಮಾರಿಗೆ ಹೆಂಗೆ ಹೊಲ್ಕೊಂಡ್ರೆ ಓಕೆ ಅಲ್ವಾ?
ಹೌದು.
ಎಲ್ಲ ಬ್ಲರ್ ಇದೆ ಫ್ರೆಂಡ್ಸ್, ಆ ಕಡೆ ತುಂಬ ಫೋಕಸ್ಸು ಸರಿ ಕಾಣ್ತಾನೇ ಇಲ್ಲ.
ಹ್ಮ್ ಅಲ್ಲಿ ಮಾತಾಡೋಣ ಬಾ ಹೊರಗಡೆ. ಡೋರ್ ತೆಗಿ, ಚೆನ್ನಾಗಿ ಬರುತ್ತೆ.
Oh my god, weather ನೋಡಿ ಎಷ್ಟು ಚೆನ್ನಾಗಿದೆ. ವಾ ವೆದರ್, ಈ ಥರ ವೆದರ್ ಯಾವಾಗಲೂ ಇರಬಾರ್ದು ಅನ್ಸುತ್ತೆ. ಬಿಸಿಲೇ ಬರಬಾರ್ದು ಫ್ರೆಂಡ್ಸ್, ಬಿಸಿಲೇ ಬರಬಾರ್ದು. I hate ಬಿಸಿಲು, I hate summer. Baby <laughs> hi Kuku, ಒಂದು ಸ್ಯಾರಿ ಆಗಿದೆ, ಸಿಲ್ಕಿ ಸಿಲ್ಕಿ ವೈಟ್ ಬ್ಲೌಸ್. ನಂದಿನ್ನೂ ಸ್ಟಿಚ್ ಆಗಿಲ್ಲ, ಅವಳದು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಇದೆ.
ನನ್ನ ಸೀರೆ ಹೇಗಿದೆ ಕಾಮೆಂಟ್ ಮಾಡಿ.
ಚೆನ್ನಾಗಿದೆ.
ನೀನು ತೋರಿಸ್ಕೊ.
ಬ್ಯಾಂಗಲ್ ತೆಗಿತಾ ಇದ್ಲು ಇನ್ನು, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಹ್ಞೂ
ನೋಡಿ, ಇದೇ ಬರ್ತಾರೆ ಔಟ್ಫಿಟ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಸ್ಯಾರಿ ಚೆನ್ನಾಗಿದೆಯಾ? ಈ ಸ್ಯಾರಿ ಲಿಂಕ್ ಬಂದು ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ? ಇದೇ ನನ್ನ ಔಟ್ ನನ್ನ ಹೌದು ಔಟ್ಫಿಟ್ ನೋಡಿ
ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಈ ಸ್ಯಾರಿದು ಲಿಂಕ್ ಸಿಗುತ್ತೆ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಬೇಕು ಅಂದರೆ ನೀವು ಕೂಡ ಬೈ ಮಾಡ್ಬೋದು.
ಹ್ಞೂ
ಈ ಸ್ಯಾರಿದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗಲ್ಲ, ಯಾಕಂದರೆ ಇದು ಬೈ ಮಾಡಿದ್ದಲ್ಲ.
ಇದು ಹೊರಗಡೆ ತಗೊಂಡಿದ್ದು, ಯಾವತ್ತೂ ತಗೊಂಡಿದ್ದು, ಯಾವತ್ತು ತಗೊಂಡಿದ್ದು?
ಹಂಗಂತ ಅಯ್ಯೋ, ಇದು ಹಂಗಂತ ಕದಿದ್ದು ಅಲ್ಲ, ಬೈ ಮಾಡಿದ್ದಲ್ಲ ಅಂದ್ರೆ ಕದಿದ್ದು ಅಂತಲ್ಲ.
ಏನಿದು?
ಎಲ್ಲಿಂದ ಬಂದಿದೆ?
ಯಪ್ಪ ಧೂಳು ಹೇಗಿದೆ? ಕಪ್ಪು ಕಪ್ಪು ಕಾಣ್ತಿದ್ಯಾ?
ಕ್ಯಾಮ್ರಾ ಇದು ಸ್ಟ್ಯಾಂಡ್ ತಂದಿದ್ರೆ ಆಯ್ತು
ಹ್ಞೂ ಅಲ್ವಾ?
ಅಲ್ಲ.
ಸುಮ್ಮನೆ ಒಂದು ಕಾಲಿಗೆ ಮಾಡ್ಕೊಂಡ್ಬಿಟ್ಟು ಹಾಂ ಏನು
ನಾನು ಈಗ ರೀಲ್ಸ್ ಇನ್ನೂ ಮಾಡಿಲ್ಲ, ಮಾಡಬೇಕು, ಪ್ರಾಕ್ಟೀಸ್ ಮಾಡ್ತಿದ್ದೆ. ನಿನ್ನೆಯಿಂದನೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಇವಾಗ ಮೇಕಪ್ ಮಾಡಿದ್ರಲ್ಲ, ಪ್ರಾಕ್ಟೀಸ್ ಮಾಡಬೇಕಲ್ವಾ?
ತಂಗಾಳಿ ಬೀಸ್ತಿದೆ ಗಾಯ್ಸ್.
ಫೀಲಿಂಗ್ ಅದ್ದೂರಿ, ಫೀಲಿಂಗ್ ಅದ್ದೂರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಹಿಂಗೆಲ್ಲ
ಆ ಕಾರ್ ನೋಡು, ಲೈಟು ಮಾಡೋಣ,
ಬೇಡ, ಏನೋ ಹೇಳ್ತೀಯ? ಈಗ ರೀಲ್ಸ್ ಮಾಡಕ್ಕೆ ಹೋಗ್ತೀವಿ ಗಾಯ್ಸ್, ಬಾಯ್. ಓಕೆ,
ಟೈಮ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಸಿಗ್ತೀವಿ, ಓಕೆನಾ?
ಹೌದು. ಹ್ಞೂ
ಆಶಾ ನನ್ನ ಬರ್ತ್ಡೇ ಸ್ಪೆಷಲ್ಗೋಸ್ಕರ ಏನೋ ಮಾಡ್ತಿದ್ದಾಳೆ ಅಂತ ಏನೇನೋ ತರ್ಸ್ಕೊಂಬಿಟ್ಟಿದ್ದಾಳೆ. ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ ಹೇಳಿ ಏನು ಮಾಡ್ಕೊಡ್ತಾಳೆ ನೋಡೋಣ. ಯಾಕಂದರೆ ಈಗ ರೀಲ್ಸ್, ಯಾಕಂದರೆ ವೆದರ್ ಚೆನ್ನಾಗಿದೆಯಲ್ಲ, ವೆದರ್ ಈ ವೆದರಲ್ಲಿ ಒಂದೆರಡು ಒಂದೆರಡು ರೀಲ್ಸ್ ಮಾಡಿಬಿಟ್ಟು ನೆಕ್ಸ್ಟು ಇವಳೇನೋ ನನಗೆ ಬರ್ತ್ಡೇ ಸ್ಪೆಷಲ್ ಮಾಡ್ಕೊಡ್ತಾಳಂತೆ, ಏನು ಮಾಡ್ತಾಳೆ ಅಂತ ವೆಯ್ಟ್ ಮಾಡ್ತಾರೆ. ಅದನ್ನು ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೆಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? Bye.
many more happy returns of the day mummy.
Thank you so much, dear daughter. Thank you so much.
But gift ಏನೂ ಕೊಡ್ಲಕ್ಕಾಗಲ್ಲ, ಸಾರಿ.
ನನ್ನ ಮಗಳೇ ನನಗೆ ಗಿಫ್ಟ್ ಸಾಕಲ್ವಾ ಫ್ರೆಂಡ್ಸ್? ಇವಳು ಅಂತ ಒಳ್ಳೆ ಮಗಳೇ ಸಿಕ್ಕಿರ್ಬೇಕಲ್ಲ. ಮಗಳ ಮಕ್ಕಳೇ ಮಕ್ಕಳು ದೇವ್ರು. ಆ ಒಂದು ಗಿಫ್ಟ್ ಮುಂದೆ ಯಾವುದೋ ಒಂದು ಗಿಫ್ಟ್ ಇಲ್ಲ, ಇವಳೇ ನನಗೆ ಸಾಕು ಗಿಫ್ಟ್. ಅದರಲ್ಲೂ ಇವಳು ಕೇಕ್ ಬೇರೆ ಮಾಡ್ತಿದ್ದಾಳಂತೆ, ಆ ಕೇಕ್ ಬೇರೆ ಡಬಲ್ ಆಗೋದು ಅದ್ರ ಮೇಲೆ ಒಂದು ಪರ್ಸೆಂಟ್ ಟೂ ಪರ್ಸೆಂಟ್.
ಅಯ್ಯ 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 ಅಯ್ಯ.
ಫೀಲಿಂಗ್ ಅದ್ದೂರಿ, ಫೀಲಿಂಗ್ ಅದ್ದೂರಿ.
ಓಕೆ ಗೈಸ್, ನಾವೀಗ ರೀಲ್ಸ್ ಮಾಡೋಕ್ಕೆ ಹೋಗ್ತೀವಿ, ಓಕೆನಾ? ಆಮೇಲೆ ಸಿಗ್ತೀನಿ. Until then keep watching. ಮಧ್ಯ ಮಧ್ಯೆ ಕ್ಲಿಪ್ಪಿಂಗ್ಸ್ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ರೆ ಹಾಕ್ತೀವಿ, ಆ್ಯಡ್ ಮಾಡ್ತೀವಿ ನೋಡಿ, ಓಕೆನಾ? ಹಾಗೆ ಹೇಗೆ ಕಾಣಿಸ್ತಿದ್ದೀವಿ, ಸೀರೆ ಹೇಗಿದೆ ಇದು ಕಾಮೆಂಟ್ ಮಾಡಿ, ಓಕೆನಾ? ಮಾಮಿ
ಸರಿ,
ಎಷ್ಟು ಚೆನ್ನಾಗಿದೆ ಪೋಸ್.
ಹ್ಞೂ ಚೆನ್ನಾಗಿದೆ, <laughs> ಸೂಪರ್ ಐತೆ. ಲಿಪ್ಟಿಕ್ ಹಾಕ ಹೋಗು.
ಊರಲ್ಲಿ ಲಿಪ್ಸ್ಟಿಕ್ಕೇ ಹಾಕಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ. ವಾವ್.
Wow, super, natural beauty.
ಹೌದು ಹೌದು.
You are a natural beauty.
This is my ಡ್ರೆಸ್ಸಿಂದು work, dress ಸೀರೆ, ಸೀರೆದು work. Bye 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 guys, bye guys, bye guys. Okay, ಆಮೇಲೆ ಸಿಗ್ತೀನಿ.
ಒಂದು ಫೋಟೋ ಹೊಡೆದ್ಬಿಟ್ಟು ಬಾಯ್.
ಬಾಯ್ ಹೇಳು ಮಮ್ಮಿ.
ಇವಾಗ ನಾನು ನೈಲ್ ಪಾಲಿಶ್ ಹಾಕಬೇಕು, ಇದೇ ಕಲರ್ನೇ ಹಾಕ್ತೀನಿ, ಯಾಕಂದರೆ ಇದು ಆಲ್ರೆಡಿ ಅರ್ಧಂಬರ್ಧ ಇದೆ ಅಲ್ವಾ, ಇದೇ ಕಲರ್ನ ನೈಲ್ ಪಾಲಿಶ್ ಹಾಕಿ ನಾನು ರೀಲ್ಸ್ ಮಾಡೋಕೆ ಹೋಗ್ತೀನಿ. ಬಾಯ್, ಟೇಕ್.
ಗೈಸ್, ನಾನು ಬಳೆಯನ್ನು ಕೊಡ್ತಿದ್ದೀನಿ ಮಮ್ಮಿಗೆ ಹಾಕ್ಕೊಳ್ಳೋದಕ್ಕೆ.
ನೀನು ಯಾವ ಬಳೆ ಹಾಕೊಂಡೆ?
ನಾನು ವೈಟ್ ಹಾಕ್ಕೊಂಡೆ.
ಓಕೆ, ನಾನು ರೆಡ್ಡಾ?
ಹೌದು, ಚೆನ್ನಾಗಿ ಒಂದು ಹುಷಾರಮ್ಮ, ಒಂದು ಒಂದು ಎರಡು ಎರಡು ಹಾಕ ಬೀಳಿಸ್ ಬೀಳಿಸ್ಲು. ಗೂಗ್ಲಿ ಗುನ್ವೆಸ್ಟೇನಲ್ಲಿ ಕ್ಯಾಮ್ರಾ ಹಿಂದೆನೇ ಹೇಳ್ತಿದ್ದು ಈಗ ಡೈಲಾಗ್ ನನ್ನ ಇವತ್ತೇ ಕ್ಯಾಮ್ರಾ ಮುಂದೆ ಹೇಳ್ತಿರೋದು ಗೂಗ್ಲಿ ಅಂತ.
ಹ್ಞೂ
ತೋರಿಸಿ ಹಂಗೆ ಕಾಣುತ್ತೆ. ಹ್ಞೂ ಚೆನ್ನಾಗಿ ಕಾಣುತ್ತೆ.
ಬ್ಯಾಂಗಲ್ ಬಂಗಾರ ಬ್ಯಾಂಗಲ್ ಫೀಲಿಂಗ್ ಅದ್ದೂರಿ.
ನಾನು ಬಳೆ ತೋರ್ಸೋಲ್ಲ, ಕುಣಿ ಅಂದಿಲ್ಲ.
ನೋಡಿ ಫ್ರೆಂಡ್ಸ್ ಹೆಂಗೆ ಮಾತಾಡ್ತಾಳೆ. ಅಮ್ಮಂಗೆ ಐದು ಪೈಸೆ ಬೆಲೆನೇ ಕೊಡಲ್ಲ.
ಐದು ಪೈಸೆನಾ?
ಹೌದು, ಹತ್ತು ಪೈಸೆನಾದ್ರೂ ಕೊಡು ಹೋಗ್ಲಿ.
ಅದು ಒಂದು ಪೈಸೆನ ಎಲ್ಲಿ ಕೊಟ್ಟಿದ್ದೀನಿ?
ಒಂದು ಪೈಸೆನೇ ಕೊಟ್ಟಿಲ್ಲ ಅಂದ್ರೆ ಒಂದು ರೂಪಾಯಿ ಅಷ್ಟು ಕೊಡಮ್ಮ ಬೆಲೆ.
ಐವತ್ತು ಪೈಸೆನ ಅಷ್ಟು ಎಲ್ಲಿ ಕೊಟ್ಟಿದ್ದೀನಿ ನಾನು?
ನೂರು ರೂಪಾಯಿ ಅಷ್ಟು ಕೊಡು. ಲಿಪ್ಸ್ಟಿಕ್ ಕೊಡಿದ್ರೆ ಮಳೆ ಬರುತ್ತೆ.
ನಾನು ಲಿಪ್ಟಿಕ್ ಹಾಕೊಂಡೆ, ಸಖತ್ತಾಗಿ ಕಾಣ್ತಿದ್ದೀನಿ ನೋಡು. ನಾನು ಈ ಬಳೆ ಹಾಕೊಂಡ್ರೆ ಗೈಸ್ ಹೇಗಿದೆ ಕಮೆಂಟ್ ಮಾಡಿ, ಓಕೆನಾ? ಏನಾಯಿತು?
ಏನಾಗಿಲ್ಲ.
This is my bangle.
ಆ ವಾ ಸೂಪರ್.
ಚೆನ್ನಾಗಿ
ಇದಕ್ಕೆ ಸೂಟ್ ಆಗುತ್ತೆ ನೋಡು. ಮುತ್ತು ಮುತ್ತು ವೈಟ್ ವೈಟು, ಮತ್ತು ನಿನ್ನ ನೈಲ್ ಪಾಲಿಶ್ ವೈಟು, ಮತ್ತು ನಿನ್ನ ಒಂದು ಬ್ಯಾಂಗಲ್ ವೈಟು, ಎಲ್ಲ ವೈಟು ವೈಟಿಗೆ ಒಂದು ಇಡು ಇಟ್ಕೊ,
ಇದನ್ನ ಓಕೆ,
ಚೆನ್ನಾಗಿ ಕಾಣುತ್ತೆ.
Thank you. ಇದನ್ನ ಹಾಕೊಂತೀನಿ. ನೀನು ಯಾವ್ದು ಹಾಕೊಂಡೆ?
ಫೀಲಿಂಗ್ ಅದ್ದೂರಿ, ಫೀಲಿಂಗ್ ಅದ್ದೂರಿ.
ಗೈಸ್ ಗೈಸ್ ಇದನ್ನ ಹಾಕೊಂತೀನಿ, ಓಕೆನಾ?
ಹೊರಗಡೆ ಹೋಗೋಣ ಆಶಾ?
ಬೇಡ, ಫಸ್ಟ್ ಇಲ್ಲಿ ರೀಲ್ಸ್ ಮಾಡ್ಕೊಂಡ್ಬಿಟ್ಟು
ಲಿಪ್ಸ್ಟಿಕ್ ಹಾಕೋ.
ಹೋಗೋಣ, ಓಕೆನಾ? ಹ್ಞೂ
ಡ್ಯಾನ್ಸ್ ಮಾಡೋಕ್ಕೆಲ್ಲ ರೆಡಿಯಾಗಿ ಇನ್ನೇನು ಸ್ಟ್ಯಾಂಡ್ ಹಾಕಿದ್ಮೇಲೆ ಲಿಪ್ಸ್ಟಿಕ್ ಹಾಕಿ ಹಾಕಿಲ್ಲ ಅಂತ ಬಂದಿರೋದು.
ಇಲ್ಲ, ನಾನು ಹಂಗೆ ಮಾಡ್ಬಿಡ್ತಿದ್ದೆ. ನಾವು ಮಮ್ಮಿ ಹೇಳಿರ್ಲಿಲ್ಲ ಅಂದಿದ್ರೆ ನಾನು ಹಂಗೆ ಮಾಡ್ಬಿಡ್ತಿದ್ದೆ ಇವಾಗ.
ಏನ್ ಮಾಡ್ತಾ ಇದ್ದಾಳೆ ಕುಕುಮರಿ ಫ್ರೆಂಡ್ಸ್? ಓನು ಮಾಡ್ತಾ ತಲೆ ಕೆಡ್ಸ್ಕೊಂಡು ಓನು ಮಾಡಬೇಡ ಅಂದ್ರೂ ಮಾಡ್ತಾ ಇದ್ದೆ ನೋಡಿ ಫ್ರೆಂಡ್ಸ್ ಕುಕುಮಾರಿ. ಕೂಕು ಏನೋ ಸ್ಪೆಷಲ್ ಮಾಡ್ತಿದ್ದಾಳಂತೆ ಫ್ರೆಂಡ್ಸ್. ಏನು ಸ್ಪೆಷಲ್ ಮಾಡ್ತಿದ್ದಾಳೆ ಅಂದರೆ ಅಮ್ಮಂಗೇನೋ ಬರ್ತಡೇ ಗಿಫ್ಟ್ ಮಾಡ್ತಿದ್ದಾಳಂತೆ. ಅಮ್ಮಂಗೇನೋ ಸ್ಪೆಷಲಾಗಿ ಅಡುಗೆ ಮಾಡಿಕೊಡ್ತಿದ್ದಾಳಂತೆ, ಅಥವಾ ಏನೋ ಮಾಡ್ತಿದ್ದಾಳೆ ಸಮಥಿಂಗ್, ಗೊತ್ತಿಲ್ಲ ಅದು ಏನು ಅಂತ. ನಾನು I am waiting for that, whatever I am waiting for what that. So ಕೂಕು ಏನೋ ಸಮಥಿಂಗ್ ಸ್ಪೆಷಲ್ ಮಾಡ್ತಿದ್ದಾಳಂತೆ ನನಗೋಸ್ಕರ, ಅಮ್ಮನಿಗೋಸ್ಕರ ಏನೋ ಮಾಡ್ತಿದ್ದಾಳೆ. ಅಂದರೆ ಏನೋ ಕೇಕ್ ಏನೋ ಮಾಡ್ತಿದ್ದಾಳೆ ಫ್ರೆಂಡ್ಸ್. ನೋಡೋಣ ಹೇಗಿರುತ್ತೆ ಅಂತ. I am waiting. Rice ತೊಗೊಂಡು ಬರ್ತೀನಿ.
ಇನ್ನೂ ಸ್ವಲ್ಪ ಐತೆ ಡೆಕೋರೇಷನ್, ಬಂದು ಹೇಳ್ತೀನಿ ಓಕೆನಾ? ಒಟ್ಟು ಕೇಕ್ ಮಾಡಿದ್ದೀನಿ ಗಾಯ್ಸ್ ನಾನೇನೆ.
ಹೇಳಿಬಿಟ್ಟಲ್ಲ, ಸರ್ಪ್ರೈಸ್ ಎಲ್ಲ ಇದು.
ಕೇಕೆ ಒಟ್ಟು ಅಷ್ಟೇ. ಕಣ್ಣು ಮುಚ್ಕೊಂಡಿರು, ಓಪನ್ ಮಾಡಬಾರ್ದು.
ನೋ ನೋ,
ಹಾಂ, ಓಪನ್ ಮಾಡು. ಇಲ್ಲದ್ರಿಂದ ಹೋಗಿ ಕೇಕ್ ರೆಡಿ ಮಾಡ್ಕೊಂಬರ್ತೀನಿ. ಅಂದರೆ ನಾನು ಏನು ಮಾಡಿದ್ದೆ ಅಂತ, ಓಕೆನಾ?
ಓಪನ್ ಮಾಡಲಾ?
ಕೇಕಿನೇ. ಹಾಂ, ಓಪನ್ ಮಾಡಿ. ನಾನು ಏನು ತೋರಿಸಲ್ಲ ಈಗಲೇ. ಏನು ಮಾತಾಡ್ತಾರೆ, ಏನೋ ಮಾತಾಡೋಂಗಿದ್ರೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಬರ್ತೀನಿ. Two minutes, okay.
Okay friend, ಇವತ್ತು ನನ್ನ ಬರ್ಡೇ ಅಂತೇಳಿ ನಮ್ಮ ಕೂಕು ಸೆಲೆಬ್ರೇಷನ್ ಮಾಡ್ತಿದ್ದಾಳೆ. ಅದು ಏನು ಮಾಡ್ತಿದ್ದಾಳೆ, ಸಮಥಿಂಗ್ ಏನೋ ಸ್ಪೆಷಲ್ ಮಾಡ್ತಿದ್ದಾಳೆ ಅಡುಗೆ ಮನೇಲಿ. ಇದು ಏನು ಮಾಡ್ತಿದ್ದಾಳೆ, ಹೇಗೆ ಮಾಡಿದ್ದಾಳೆ, ನಾನು ಕೂಡ ಇವತ್ತವರೆಗೂ ಟ್ರೈಯೇ ಮಾಡಿಲ್ಲ. ಕೇಕ್ ಮಾಡಿದ್ದೀನಿ ಅಂತ ಹೇಳಿದ್ಲಲ್ವ, ನೋಡೋಣ ಹೇಗಿರುತ್ತೆ ಕೇಕ್ ಅಂತೆ, ಹೆಂಗೆ ಮಾಡಿದಾಳೇನೋ. ಜಾಸ್ತಿ ಟೈಮೇ ತೊಗೊಂಡಿಲ್ಲ ಫ್ರೆಂಡ್ಸ್. ಇನ್ನೊಂದು ಕ್ಯೂರಿಯಾಸಿಟಿಯಲ್ಲಿ ತುಂಬ ಜಸ್ಟ್ ಫೈವ್ ಮಿನಿಟ್ಸ್ ಆಯ್ತು ಅಷ್ಟೇ ಅವಳು ಹೋಗಿ, ಒಂದು ಫೈವ್ ಟೆನ್ ಮಿನಿಟ್ಸ್ ಆಯ್ತು ಅಷ್ಟೇ. ಗೊತ್ತಿಲ್ಲ, ಹಾಂ ಅಷ್ಟೇ.
ಕರೆಂಟ್ ಹೋದಷ್ಟೊತ್ತಿಗೆ
ಸ್ವಲ್ಪ ಹೊತ್ತು ಕರೆಂಟ್ ಹೋಯ್ತು, ಒಂದು ಟ್ವೆಂಟಿ ಮಿನಿಟ್ಸ್ ಕರೆಂಟ್ ಹೋಯ್ತು. ಇವಾಗ ಆಲ್ರೆಡಿ ರೆಡಿಯಾಗಿದೆ ಅಂತ ಹೇಳ್ತಿದ್ದಾಳೆ. ನೋಡೋಣ, ಕರೆಂಟ್ ಬಂದಾದ ನಂತರ ಸರ್ವ್ ಮಾಡ್ತೀನಿ ಅಂದ್ಲು, ಹೋಗಿದ್ದಾಳೆ, ತೊಗೊಂಡು ಬರ್ತಾಳೆ. ಫ್ರೆಂಡ್ಸ್, ಇದೆ ನಾನು ಅವತ್ತು ಸ್ಟಿಚ್ ಮಾಡ್ತಿದ್ದಂಥ ಒಂದು ಬ್ಲೌಸ್. ಹೇಗಿದೆ, ಚೆನ್ನಾಗಿದೆಯಾ? ಇದು ಯಾವ ಬ್ಲೌಸ್ ಅಂತ ಗೊತ್ತಾಯ್ತಾ? ಯಾವ ಬ್ಲೌಸ್ ಇರ್ಬೋದು ಹೇಳಿ? ಈ ಒಂದು ಬ್ಲೌಸ್ ಡಿಸೈನ್ ನೇಮ್ ಕಮೆಂಟಲ್ಲಿ ಹಾಕಿ, ಯಾವ ಬ್ಲೌಸ್ ಇದು ಅಂತೇಳಿ. ಈ ರೀತಿ ಹೊಲ್ಕೊಂಡಿದ್ದೀನಿ ನೋಡಿ.
ಎಕ್ಸೈಟ್ಮೆಂಟ್ ಎಷ್ಟಿದೆ ಮಮ್ಮಿ?
ಹಾಂ, ಎಕ್ಸೈಟ್ಮೆಂಟಾ?
ಎಕ್ಸೈಟ್ಮೆಂಟ್. ಹೌದು.
ತುಂಬ ಇದೆ. ಹೇಗಿದೆ ಏನು ತಿನ್ನಬೇಕು ಅಂತಲೂ ಆಸೆ ಆಗ್ತಾ ಇದೆ. ತುಂಬ ಎಕ್ಸೈಟ್ ಆಗು ಇದ್ದೀನಿ. ಯಾವ ಥರ ಏನಿರ್ಬೋದು ಸ್ಪೆಷಲ್ ಅಂತ.
ಹೌದಾ?
ಎಸ್, ಬಟ್ I think ಅದು ತುಂಬ ಚೆನ್ನಾಗಿರುತ್ತೆ ಅಂತ.
ಆಹಾ, ಹೆಂಗೆ ಹೇಳ್ತೀಯ?
ಅದಕ್ಕೆ ಡೈರಿ ಮಿಲ್ಕ್ ತಗೋ ತರ್ಸ್ಕೊಂಡಿದ್ಯಲ್ಲ ಅದಕ್ಕೆ.
ನೋಡಬಾರ್ದು, ನೋಡ್ತಿದ್ಯಾ?
ಏ ಇಲ್ಲಪ್ಪ,
Okay
I am very frank.
Okay, ಕಣ್ಮುಚ್ಕೋ.
ಹಾಂ
ಮುಚ್ಕೊಂಡ?
ಹಾಂ,
ತಗೊಂಡ್ಬರ್ತೀನಿ.
ಓಕೆ,
ಕಣ್ಣು ಮುಚ್ಚಿದ್ಯಾ?
ಎಸ್.
ಓಕೆ, <laughs> ಇನ್ನು ಸ್ವಲ್ಪ ಹಿಂದೆ ಬಾ. ಓಕೆ, ಹ್ಞೂ, ಓಪನ್ ಮಾಡಿ ನೋಡು ಹೇಗಿದೆ ಎಂದು.
ಕಾಣ್ಬಿಡ್ಲಾ?
ಹಾಂ,
Wow, what is this cake? Oh my goodness.
ಹೆಂಗಿದೆ?
Wow, ನೋಡಿ ಫ್ರೆಂಡ್ಸ್, ಕೇಕ್ ಮಾಡಿದಾಳೆ ನನ್ನ ಮಗಳು ಎಷ್ಟು ಚೆನ್ನಾಗಿ.
ನನ್ನ ಮೊಬೈಲ್ ತೋರಿಸ್ತೀನಿ, ಅಲ್ಲಿ ಕ್ಯಾಮ್ರಾದಾಗ ತೋರಿಸ್ತೀನಿ.
ವಾವ್, ಎಷ್ಟು ಚಿಕ್ಕ ಕೇಕ್ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು.
ಚೆನ್ನಾಗಿತ್ತಾನೆ ಆಯ್ತಾ?
ವಾವ್, ಬಟ್ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀವಿ ಅನ್ಕೊಂಡೆ, ಚಿಕ್ಕ ಕ್ವಾಂಟಿಟಿಲಿ.
ನಾನು ಯಾಕೆ ಗೊತ್ತಾ ಚಿಕ್ಕ ಕ್ವಾಂಟಿಟಿ ಮಾಡೋದು, ಒಂದ್ಸತಿ ಬಿಟ್ಬಿಟ್ರೆ ಮತ್ತೆ ತಗೊಂಬತ್ತೆ ಹೆಂಗೆ ಬರುತ್ತೋ ಟೇಸ್ಟ್ ಗೊತ್ತಿಲ್ಲ ಅಂತ ಸ್ವಲ್ಪ ಮಾಡಿದೆ.
ಇವಳು ಫಸ್ಟ್ ಟೈಮ್ ಕೇಕ್ ಮಾಡೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ಬಹುದು I think.
ಗೊತ್ತಿಲ್ಲ.
ಸಿ ಹ್ಞೂ ಮಾಡಲಾ? So thank you so much. This is <laughs> only dedicated me, you doing that.
ಹೌದು, ನಾನು ಮಮ್ಮಿ ಮಮ್ಮಿಗೋಸ್ಕರ ಮಾಡಿರೋದನ್ನು.
Thank you for that. Cut ಮಾಡಿ.
Welcome. Thank you ಹೇಳೋದು ಬೇಡ, ನಾನು ಪ್ರೀತಿಯಿಂದ ಮಾಡಿಕೊಟ್ಟಿದ್ದು. Thank you. ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ.
Nice. Wow, super. Oh my goodness. Wow, super.
Taste ಮಾಡಿದೆ. Happy birthday to you, happy birthday to you, happy birthday to you my dear mummy, happy birthday to you. ನೀನು ತಿನ್ನಬೇಕು, ನೀ ಯು ಯು ನೀನು ತಿನ್ನಬೇಕು ಫಸ್ಟು.
ನಿಂಗೆ ತಿನ್ನಿಸ್ಬೇಕು. ನೀ ನೀ ನೀನು ತಿನ್ನಿಸಿ, ಆಮೇಲೆ ತಿಂತೀನಿ.
ಟೇಸ್ಟ್ ನೋಡಿ ಹೇಳಬೇಕು, ಓಕೆನಾ? ಫ್ರ್ಯಾಂಕಾಗಿ ಹೇಳಬೇಕು. ಅಷ್ಟು ಹೇಳ್ತೀನಿ, ಅಷ್ಟು ಅಷ್ಟು.
ಹ್ಞೂ ಸೂಪರ್, ಅಲ್ಟಿಮೇಟ್ ಆಗಿದೆ.
ಟೇಸ್ಟ್ ಹೇಗಿದೆ? ನಿಜ?
ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ವಾವ್, ಯಾವ ಕೇಕಿಗಿಂತ ಕೈ ಮೇಲೇನಿದೆ ತುಂಬ.
ಹಾಂ ಹಾಂ, ಜಾಸ್ತಿ ಆಗ್ತಾ ಅದು.
ನನ್ನ I swear I swear ತುಂಬ ಚೆನ್ನಾಗಿದೆ.
ಹೇಗೆ ನಾನು ಕೇಕ್ ಮಾಡಿದ್ದು?
Thank you so much my daughter, love you.
Thank you. Expect ಮಾಡಿದ್ದ ಈ ಥರ ಮಾಡ್ಕೊಡ್ತೀನಿ ಅಂತ,
ಎಷ್ಟು ಚಂದ ಉಂಟು, ತುಂಬ ಚೆನ್ನಾಗಿದೆ. ಈ ಥರ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಆ ಟೇಸ್ಟ್ ಹಿಂಗಿರುತ್ತೆ ಅಂತ
ಇರ್ಬೋದು ಮೋಸ್ಟ್ಲಿ ಇದು.
ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಟೇ ಇದು ಕೇಕಿಂದ ಇವಳು ಹೆಂಗೆ ಮಾಡ್ಬೋದು, ಈ ಥರ ಇರ್ಬೋದು ಟೇಸ್ಟ್ ಮೋಸ್ಟ್ಲಿ ಅಂತ ಅನ್ನೋದಕ್ಕಿಂತ ಹೆಂಗೆ ನಾನು ಮಾಡಿದ್ದೆ ಹೆಂಗಿತ್ತು expression?
ಹಾಂ, ಅದಕ್ಕಿಂತ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸ್ವಲ್ಪ ಈ ಥರ ಇರ್ಬೋದೇನೋ ಅಂತೇಳಿ, ಅದಕ್ಕಿಂತ ಅಲ್ಟಿಮೇಟ್ ಆಗಿತ್ತು, ತುಂಬ ಚೆನ್ನಾಗಿದೆ. ನಾನು ಏನು ಮಾಡಿದೆ, ಒಟ್ಟು ಸ್ವಲ್ಪ ಚಾಕ್ಲೇಟ್ ತರಿಸ್ಕೊಂಡಿದ್ಲು ನನ್ನ ಹತ್ರ, ಅದ್ರ ಒಂದು ಬೇಸಿಕ್ ಮೇಲೆ ಬ್ರೆಡ್ ಚಾಕ್ಲೇಟ್ ಮೇಲೆ ಏನೋ ಒಂದು ಮಾಡ್ತಾಳೆ ಅಂದ್ಕೊಂಡಿದ್ದೆ. ಬಟ್ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಟೇಸ್ಟಿಯಾಗಿ ಸ್ವಲ್ಪ.
Thank you so much. ಇನ್ನೂ ಒಂದು ಸರ್ಪ್ರೈಸ್ ಇದೆ, ಓಕೆನಾ? ಇದು ನಾವು ತಿನ್ನಬೇಕು ಆಮೇಲೆ ಫಸ್ಟು, ನೀನು ತಿನ್ನಬೇಕು ಫಸ್ಟು ಇದನ್ನು.
ಏನು ಏನು ಅದನ್ನು ತಿನ್ನೋದಂತ ಇನ್ನೇನು ಸರ್ಪ್ರೈಸ್ ಇದೆ?
ಇನ್ನೊಂದೈತೆ, ತಗೊಂಬಂದು ಈ ಕಡೆ ಮುಚ್ಚು.
ಏನು? ಓ my goodness,
ಕಣ್ಮುಚ್ಚು. ಹ್ಞೂ, ಇದಕ್ಕೆ ಬ್ಲರ್ ಬ್ಲರ್ ಬರ್ಬೋದಲ್ಲ. ಹೇಳ. ಹಾಂ, this is my, ಈಗ ನಂಗೆ ಓಪನ್ ಮಾಡಬೇಡ. This is my little gift from me, okay? ಹ್ಞೂ, ನನ್ನ ಕೈಯಿಂದ ನಾನೇ ಮಾಡಿರೋದು. ಅಂದರೆ ನಾನು ಎಲ್ಲೂ ಹೊರಗಡೆ ಹೋಗಿ ತಗೊಂಬಂದಿಲ್ಲ, ಜಸ್ಟ್ ನಾನೇ ನನ್ನ ಕೈಯಾರೆ ಮಾಡಿರೋದು. ಹೇಗಿದೆ ಎಂದು ಹೇಳ್ಬೇಕು, ಓಕೆನಾ? ಹ್ಞೂ, open your eyes. This is my little gift.
Oh my god,
ಇಲ್ಲ ಇಲ್ಲ, ಓಪನ್ ಮಾಡ್ತೀನಿ, ಇಲ್ಲ ಇಲ್ಲ, ಓಪನ್ ಮಾಡ್ತೀನಿ. ಇಲ್ಲ ಅನ್ಸತಿ ವಿಡಿಯೋ ಮಾಡ್ಕೊತೀನಿ. ಓಕೆ. ಹ್ಞೂ,
ವಾವ್, ಎಷ್ಟು ಚಂದ ಇದೆ ನೋಡಿ ಗಿಫ್ಟು. ಕೂಕು ಗಿಫ್ಟ್ ನೋಡಿ, ಎಷ್ಟು ಕ್ಯೂಟ್ ಆಗಿದೆ. ಬೆಳಿಗ್ಗೆ ಒಂದು ಕಷ್ಟಪಟ್ಟು ಅದೆಲ್ಲ ಮಾಡ್ದೆ, ತೋರಿಸ್ತಿರ್ಲಿಲ್ಲ. ಅಯ್ಯೋ, ಎಷ್ಟು ಚಂದ ಉಂಟಲ್ಲಪ್ಪ. ಓ ಗುಡ್ಡು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಹೌದನಾ? ಆ ಸೂಪರ್. ಅಲ್ಲ, ಮಗು ಚಿತ್ರ ಬರ್ದಿಟ್ಟಳೆ ಅಮ್ಮ, ಮಗು ಎತ್ಕೊಂಡ್ರೆ ಹಿಂಗೆ ಎತ್ಕೊಂಡ್ರೆ ಥರ
ನಾನೇ ಬಿಡಿಸಿದ್ದು ಅದನ್ನು.
ಎಷ್ಟು ಚಂದ ಬರ್ತಿದ್ದಾಳೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಮ್ಮ. ಇದು ಮಗು, ಇದು ನಾನು, ಇದು ಕೂಕಂದ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೇಳಿ.
ಇಲ್ಲ ತರುತ್ತೆ.
thank you ಬಂಗಾರ. ಆ ಬಂಗಾರ, ಇದು ನಾಯಿ ಮರಿ, ಇದು ತುಂಬ ಚಂದ ಉಂಟು.
Welcome. ಇಲ್ಲ ತರ್ತಾನೆ. ಅದು ಏನು ಬರ್ತೀನಿ ಅಂತ ಓದು ಮಮ್ಮಿ.
ಓದ್ತೀನಿ.
ಹ್ಞೂ,
For my wonderful mummy, for my wonderful mummy, I am so lucky. Wow, ಎಷ್ಟು ಚಂದ ಇದೆ ನೋಡಿ ಗಿಫ್ಟು. ಕೂಕು ಗಿಫ್ಟ್ ನೋಡಿ, ಎಷ್ಟು ಕ್ಯೂಟ್ ಆಗಿದೆ. ಬೆಳಿಗ್ಗೆ ಅಂತ ಕಷ್ಟಪಟ್ಟು ಅದೆಲ್ಲ ಮಾಡ್ದೆ, ತೋರಿಸ್ತಿರ್ಲಿಲ್ಲ. ಅಯ್ಯೋ, ಎಷ್ಟು ಚಂದ ಉಂಟಲ್ಲಪ್ಪ. ಓಯ್ ಗುಡ್ಡು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಹೌದನಾ? ಆ ಸೂಪರ್. ಅಲ್ಲ, ಮಗು ಚಿತ್ರ ಬರ್ದಿಟ್ಟಳೆ ಅಮ್ಮ, ಮಗು ಎತ್ಕೊಂಡ್ರೆ ಹಿಂಗೆ ಎತ್ಕೊಂಡ್ರೆ ಥರ
ನಾನೇ ಬಿಡಿಸಿದ್ದು ಅದನ್ನು.
ಎಷ್ಟು ಚಂದ ಬರ್ತಿದ್ದಾಳೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಮ್ಮ. ಇದು ಮಗು, ಇದು ನಾನು, ಇದು ಕೂಕಂದ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲ ತರುತ್ತೆ.
thank you ಬಂಗಾರ. ಆ ಬಂಗಾರ, ಇದು ನಾಯಿ ಮರಿ, ಇದು ತುಂಬ ಚಂದ ಉಂಟು.
Welcome. ಅದು ಏನು ಬರ್ತೀನಿ ಅಂತ ಓದು ಮಮ್ಮಿ.
ಓದ್ತೀನಿ. For my wonderful mummy, I am so lucky to have a mother like you.
Uh, wishing you love, happiness and good health in your life. I am so grateful to be um, able able to grow with you every every year on this day. I am uh, reminding, reminding.
Reminder, reminder how lucky I am to have a mom, mom like you. Mom like you. I am to have a mom like you on your birthday. I just want to want. I just want to say thank you for your uncon- unconditional love and support every uh, support every sacrifice, every meal, huh? Every, <laughs> every meal you are uh, the best one again, my many more.
The best one again, many more happy returns of the day, mommy. Stay Kusha, stay Kush forever.
ಹ್ಞೂ
I wish you good health and happiness in your life ಅಂತ ಹೇಳ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆಂದ ಬರ್ದಿದೆ ಅದು ಕುಕ್ಕು ಮರಿ, ಅದು ನಾಯಿ ಮರಿ ಫ್ರೆಂಡ್ಸ್, ನಾಯಿ ಮರಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಬರ್ದಿದೆ ನೋಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಗೊಂಬೆ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು. ನಂಗಂತೂ ಎಷ್ಟು ಇಷ್ಟ ಆಗುತ್ತೆ ಇದು ಗೊಂಬೆ. ಆ ಅಮ್ಮ ಮಗು ಎತ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎತ್ಕೊಂಡಿದ್ದಾಳೆ ಅಮ್ಮ ಮಗು ಹಿಂಗೆ ಎತ್ಕೊಂಡ್ರಂತ ಪೋಸ್ ಅದು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಮ್ಮ ಮಗುದು.
ಹೌದು, ಹೌದಾ? ಇಷ್ಟ ಆಯ್ತಾ?
ಹೌದು, ಅಮ್ಮ ಮಗಳದ ನಿಜವಾದ ಪ್ರೀತಿ ನಿಜವಾಗ್ಲೂ ಇತ್ತು ಅಂದರೆ ಈ ಥರ ನಾವು ಬರೆಯುವಾಗ ಖಂಡಿತವಾಗ್ಲೂ ಅದು ಪರ್ಫೆಕ್ಟಾಗಿ ಬಂದಿರುತ್ತೆ ಚಿತ್ರ. ಯಾಕಂದರೆ ಅವ್ರು ಮನಸ್ಸಿಂದ ಬರೀತಾರಲ್ವ, ಅಮ್ಮನೂ ಕೂಡ ಮಗಳ ಮೇಲೆ ಅದೇ ಥರ ಒಂದು ಪ್ರೀತಿ, ಮಗಳಿಗೂ ಕೂಡ ಅಮ್ಮನ ಮೇಲೆ ಅದೇ ಥರ ಒಂದು ಪ್ರೀತಿ ಇತ್ತು ಅಂದರೆ ಈ ಒಂದು ಚಿತ್ರ ಎಷ್ಟು ಒಂದು ಚೂರೂ ಮಿಸ್ಟೇಕ್ ಇಲ್ಲ, ಎಷ್ಟು ಚೆಂದ ಇದೆ ಅಂದರೆ ನೀವು ಪ್ರಿಂಟ್ ತೆಗ್ದಿರೋದ್ರಲ್ಲಿ ಹೆಂಗಿರುತ್ತೆ ನೋಡಿ ಅಷ್ಟೇ. ನಾನು ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ನನ್ನ ಮಗಳು ಅಂತ ಹೊಟ್ಟೆಗೆ ಹಾಕೊಂಡು ಹೇಳ್ತಾ ಇಲ್ಲ, ನೀವೇ ನೋಡಿ ಜಸ್ಟಿಫೈ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಈ ಒಂದು ಚಿತ್ರ ಅಮ್ಮ ಮಗುದು ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಮಗಳು ನಾನು ಹೆಂಗೆ ಸಾಕಿದ್ದೀನೋ, ಹೆಂಗೆ ಎಷ್ಟು ಕೇರ್ ಮಾಡ್ತೀನಿ, ಎಷ್ಟು ಪ್ರೀತಿಯಿಂದ ನೋಡ್ಕೊತೀನೋ, ಎಷ್ಟು ನನ್ನ ಮಗಳ ಮೇಲೆ ನಾನು ಎಷ್ಟು ಪ್ರೀತಿ ಇಟ್ಟಿದ್ದೀನೋ ಅಷ್ಟೇ ಇದರಲ್ಲಿ ಪರ್ಫೆಕ್ಟಾಗಿ ಬಂದಿರೋಂಥ ಒಂದು ಚಿತ್ರ ಇದೆ. ಅವಳು ಎಷ್ಟು ಸಿಂಪಲಾಗಿ ಬರ್ಸಿದ್ರು ಕೂಡ ಅದು ಎಷ್ಟು ಸತ್ಯವಾಗಿ ತೋರಿಸ್ತಾ ಇದೆ ನೋಡಿ,
ಇಲ್ಲಿ ತೋರ್ಸ ಬಿಡ ಬ್ಯಾಕ್ ಕ್ಯಾಮ್ರಾ.
ತುಂಬ ಚೆನ್ನಾಗಿ. I love it, I love it, love you so much.
ಆಯ್ತಾ?
ಇದಕ್ಕೆ ನಾನು Frame ಹಾಕಿ ಇಡ್ಸೋಣ, ಫ್ರೇಮ್ ಹಾಕಿ ಚಿಕ್ಕದಾಗಿ ಕವರ್ ಹಾಕಿ ನನ್ನ ಮಗಳು ಕೊಟ್ಟಿದ್ದಂಥ ಒಂದು ಗಿಫ್ಟ್ ಅಂತೇಳಿ.
Thank you so much. ವಾ,
ಈ ಚಿತ್ರ ನೋಡಿ ಎಂತ ಚೆನ್ನಾಗಿ ಮೂಡೈತೆ ಅಂದರೆ ನಿಜವಾಗ್ಲೂ ವೆರಿ ಕ್ಯೂಟ್, ವೆರಿ ಒಂದು ಒಂದು ಒಂಚೂರು ಎಲ್ಲೂ ಮಿಸ್ಟೇಕ್ ಅಂತಾನೆ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. I love it.
ಓ ಜಾಸ್ತಿ ಆಯಿತು ಹೊಗಳಿಕೆ.
ಚಲ್,
Once again, many more happy returns of the day, mommy.
thank you so much, thank you so much, love you, thank you so much.
Stay Kush forever.
ಕುಕ್ಕುಮರಿ, ನಾಯಿ ಮರಿ, ರಶ್ಮಿ ಮರಿ, ಅಲ ಮರಿ. ಹ್ಞೂ
Cake ಹೇಗಿತ್ತು?
ಸ್ವಲ್ಪ
ಫುಲ್ ತಿನ್ಬೇಕು, ಫುಲ್ ಖಾಲಿ ಮಾಡ್ಬೇಕು.
ತಿನ್ನ ಇಬ್ರು ಇಬ್ಬರು ಇಬ್ಬರು ಬೈಟ ಬೈಟ ಮಾಡ್ಕೊತೀನಿ ನಾನು. ನಾನು ಜಾಸ್ತಿ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಅದೇ ಅವಳು ಅಮ್ಮ ತಿನ್ನಲ್ಲ ಅಂತ,
ನೀನ್ ಹಿಂಗ್ ಮಾಡ್ತೀಯ ಅಂತಾನೆ ನಾನು ಕಮ್ಮಿ ಮಾಡಿದ್ದು ಅಮ್ಮ.
ಅವಳು ಅಮ್ಮ ತಿನ್ನೋದಿಲ್ಲ, ತಿಂದೆ ಹೋದ್ರೆ ಹೆಂಗೆ ಅಂತ ಸ್ವಲ್ಪ ಮಾಡಿದ್ಲು. ಅದು ಮತ್ತೆ ನೆಕ್ಸ್ಟ್ ಡೇ ಮಾಡ್ತಾಳೆ ಅವಳು, ಅದಷ್ಟು ಜಾಸ್ತಿ ಮಾಡ್ತಾಳೆ, ಜಾಸ್ತಿ ತಿಂತಿ.
ಬೇಕಾ ಇನ್ನೊಂದ್ಸಲ ಮಾಡ್ಕೊಡ್ಲಾ?
ನಾಳೆ ಮಾಡ್ತಾಳೆ, ಇವಾಗ ಬೇಡ, ಇವಾಗ ಊಟ ಮಾಡಿ.
ಇನ್ನೊಂದು ಬೇರೆ ಡೈರಿ ಮಿಲ್ಕ್ ನಾನು ಒಂದೇ ಪಾಕೆಟು ಒಂದು ತಷ್ಟೇ ತಂದಿಸಿದ್ದಲ್ಲ, ಅದಕ್ಕೆ ಒಂದು ಕ್ವಾಂಟಿಟಿಗೆ ಎಷ್ಟು ಬೇಕಾಗುತ್ತೆ ಅದನ್ನು ಅಷ್ಟು ಮಾಡಿದೆ. ಜಾಸ್ತಿ ಆಗ್ಬಿಟ್ರೆ ಟೇಸ್ಟ್ ಬರಲ್ಲ ಚಾಕ್ಲೇಟ್ ಅಂತ.
ಚೆನ್ನಾಗಿದೆ, ಸ್ವಲ್ಪ
ಹ್ಞೂ, ಜಾಸ್ತಿ ಕ್ವಾಂಟಿಟಿ ಮಾಡಿದ್ರೆ ಡೈರಿ ಮಿಲ್ಕ್ ಜಾಸ್ತಿ ಬೇಕು.
ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಇದು. ಅವಳು ನನ್ನ ಆರೋಗ್ಯದ ಬಗ್ಗೆ, ಅಮ್ಮನ ಆರೋಗ್ಯದ ಬಗ್ಗೆ ಬರ್ದಿದ್ದಾಳೆ. ಅಮ್ಮ ಆರೋಗ್ಯ, ನಿನ್ನ ಆರೋಗ್ಯ ಚೆನ್ನಾಗಿರಲಿ, ನೀನು ನನಗೆ ಊಟ ಕೊಟ್ಟೆ, ಕೇರ್ ಮಾಡಿದೆ, ಈ ಥರ ಎಲ್ಲ ಬರ್ದಿದ್ದಾಳೆ. ಅದಕ್ಕೆ ನನಗೆ ತುಂಬ ಹೃದಯದ ಆಶೀರ್ವಾದ ಮಾಡ್ತೀನಿ. ಧನ್ಯವಾದ ಅಲ್ಲ, ಆಶೀರ್ವಾದ.
Okay, thank you so much.
ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳು ಮಗಳೇ.
Thank you, thank you.
Okay friends, ಇವತ್ತಿನ ಒಂದು ವಿಡಿಯೋ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
End ಮಾಡ್ತೀಯಾ?
ಇದು ಸಿಂಪಲ್ ಆದ ವಿಡಿಯೋ ಅಂತಲೇ ಅನಿಸುತ್ತೆ. ಸಿಂಪಲ್ ಆದ ವಿಡಿಯೋದಲ್ಲಿ ಮಧ್ಯ ಮಧ್ಯ ಮಧ್ಯದಲ್ಲಿ ಏನಾದರೂ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರೆ ಅದನ್ನು ಕೂಡ ಆ್ಯಡ್ ಮಾಡಿರ್ತೀನಿ, ಓಕೆನಾ? ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮೊಬೈಲ್ ಬಂದು ಸ್ಟೋರೇಜ್ ಆಗಿಲ್ಲ, ಆಫ್ ಆಯಿತು, ಸ್ಟೋರೇಜ್ ಖಾಲಿ ಮಾಡಬೇಕು. ಹಾಗಾಗಿ ಆ ಕೂಕು ಮೊಬೈಲಲ್ಲಿ ನಾವು ಈ ವಿಡಿಯೋನ ಎಂಡ್ ಮಾಡ್ತಿರೋದು, ಓಕೆನಾ? ಇವತ್ತಿನ ನನ್ನ ಬರ್ತಡೇ ದಿನ ನನ್ನ ಮಗಳು ಇಷ್ಟೆಲ್ಲ ಒಂದು ಕೇಕ್ನ ತಯಾರು ಮಾಡಿ ನನಗೆ ಸರ್ಪ್ರೈಸ್ ಹಾಕ್ಕೊಟ್ಟು ಈ ಒಂದು ಪಾಪು ಚಿತ್ರನ, ಅಮ್ಮ ಮಗು ಪಾಪು ಚಿತ್ರನ ನನಗೆ ಕೊಟ್ಟರು. ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅದಕ್ಕೆ ದೊಡ್ಡ ದೊಡ್ಡ ಲೈನ್ ಲೈನ್ ಬರೆದಿದ್ದಾಳೆ ಅಮ್ಮನ ಆರೋಗ್ಯದ ಬಗ್ಗೆ, ಅಮ್ಮನ ಅಮ್ಮನ ನನ್ನ ಕೇರ್ ಮಾಡಿದ್ದು, ಅಮ್ಮ ನನಗೆ ಊಟ ಹಾಕಿದ್ದು, ಅದನ್ನೆಲ್ಲನೂ ಹೇಳು ಪಾಪ. ಅವಳು ಎಕ್ಸ್ಪ್ರೆಸ್ ಮಾ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದಾಳೆ ಅವಳ ಒಂದು ಮನಸ್ಸಿನಲ್ಲಿರೋಂಥ ಒಂದು ಭಾವನೆ, ಒಂದು ಮಾತನ್ನ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ಸ್ತು ಅಂತ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೂ ಕೂಡ ಹೋಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you,
Bye.